ಎಲ್ಲರಿಗೂ ನಮಸ್ಕಾರ. ಇತಿಹಾಸದ ಈ ಪಯಣಕ್ಕೆ ನಿಮಗೆ ಸ್ವಾಗತ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ವೀರ ಸೇನಾನಿ, ಆಧುನಿಕ ಭಾರತದ ರೂವಾರಿ ಮತ್ತು ನಮ್ಮೆಲ್ಲರ ಪ್ರೀತಿಯ ಚಾಚಾ ನೆಹರು ಎಂದೇ ಖ್ಯಾತರಾದ ಪಂಡಿತ್ ಜವಾಹರ್ ಲಾಲ್ ನೆಹರು ಅವರ ಜೀವನದ ರೋಚಕ ಕಥೆಯನ್ನು ಇಂದು ನಾವು ಅನಾವರಣಗೊಳಿಸಲಿದ್ದೇವೆ. ಒಂದು ಮಹಾನ್ ರಾಷ್ಟ್ರದ ಕನಸು ಕಂಡಿದ್ದ, ತಮ್ಮ ಇಡೀ ಜೀವನವನ್ನು ದೇಶಕ್ಕಾಗಿ ಮುಡಿಪಾಗಿಟ್ಟ ಈ ಮಹಾನ್ ನಾಯಕನ ಈ ಸಮಗ್ರ ಜೀವನಗಾಥೆಯನ್ನು ತಪ್ಪದೇ ಕೊನೆಯವರೆಗೂ ವೀಕ್ಷಿಸಿ. ಜವಾಹರ್ ಲಾಲ್ ನೆಹರು ಅವರು ನವೆಂಬರ್ 14, 1889ರಂದು ಅಲಹಾಬಾದ್ನಲ್ಲಿ ಶ್ರೀಮಂತ ಮತ್ತು ಪ್ರತಿಷ್ಠಿತ ಕಾಶ್ಮೀರಿ ಪಂಡಿತ್ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಮೋತಿಲಾಲ್ ನೆಹರು ಅವರು ಪ್ರಸಿದ್ಧ ವಕೀಲರು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರು. ತಾಯಿ ಸ್ವರೂಪರಾಣಿ. ನೆಹರು ಅವರ ಬಾಲ್ಯವು ವೈಭವೋಪೇತವಾಗಿತ್ತು. ಆದರೆ ನೆಹರು ಅವರಿಗೆ ಮನೆಯಲ್ಲಿಯೇ ವಿದ್ಯಾಭ್ಯಾಸ ಆರಂಭವಾಯಿತು. 15ನೆಯ ವಯಸ್ಸಿನಲ್ಲಿ ಅವರು ಉನ್ನತ ವ್ಯಾಸಂಗಕ್ಕಾಗಿ ಇಂಗ್ಲೆಂಡ್ಗೆ ತೆರಳಿದರು. ಅಲ್ಲಿ ಅವರು ಹ್ಯಾರೋ ಶಾಲೆಯಲ್ಲಿ ಶಿಕ್ಷಣ ಪಡೆದರು ಮತ್ತು ನಂತರ ಲಂಡನ್ನ ಪ್ರತಿಷ್ಠಿತ ಟ್ರಿನಿಟಿ ಕಾಲೇಜ್, ಕೇಂಬ್ರಿಡ್ಜ್ನಲ್ಲಿ ನೈಸರ್ಗಿಕ ವಿಜ್ಞಾನ ಪದವಿ, ನ್ಯಾಚುರಲ್ ಸೈನ್ಸಸ್ ಪಡೆದರು. ಕೇಂಬ್ರಿಡ್ಜ್ನ ನಂತರ ಅವರು ಲಂಡನ್ನ ಇನ್ನರ್ ಟೆಂಪಲ್ ನಲ್ಲಿ ಕಾನೂನು ಅಧ್ಯಯನವನ್ನು ಪೂರ್ಣಗೊಳಿಸಿ 1912ರಲ್ಲಿ ಬ್ಯಾರಿಸ್ಟರ್ ಆಗಿ ಭಾರತಕ್ಕೆ ಮರಳಿದರು. ವಿದೇಶದಲ್ಲಿ ಐಷಾರಾಮಿ ಜೀವನ ನಡೆಸಿದ್ದರೂ ನೆಹರು ಅವರ ಮನಸ್ಸಿನಲ್ಲಿ ಬ್ರಿಟಿಷರ ಆಡಳಿತದಲ್ಲಿ ನರಳುತ್ತಿದ್ದ ಭಾರತದ ಬಗ್ಗೆ ಚಿಂತನೆಗಳು ಆರಂಭವಾಗಿದ್ದವು. ಅದೇ ವರ್ಷ ಅವರು ರಾಜಕೀಯಕ್ಕೆ ಪ್ರವೇಶಿಸಿದರು. 1916ರಲ್ಲಿ ಕಮಲಾ ಕೌಲ್ ಅವರೊಂದಿಗೆ ನೆಹರು ಅವರ ವಿವಾಹವಾಯಿತು. ಆದರೆ ಅವರ ವೈಯಕ್ತಿಕ ಬದುಕಿಗಿಂತ ದೇಶದ ಕರೆ ಅವರಿಗೆ ಮುಖ್ಯವಾಗಿತ್ತು. 1919ರಲ್ಲಿ ಅವರು ಮಹಾತ್ಮ ಗಾಂಧಿಯವರ ಸಂಪರ್ಕಕ್ಕೆ ಬಂದರು. ಗಾಂಧೀಜಿಯವರ ಸತ್ಯ, ಅಹಿಂಸೆ ಮತ್ತು ಸತ್ಯಾಗ್ರಹದ ತತ್ವಗಳು ನೆಹರು ಅವರ ಮೇಲೆ ಅತೀವ ಪ್ರಭಾವ ಬೀರಿದವು.
1929ರಲ್ಲಿ ಕೇವಲ 40 ವರ್ಷ ವಯಸ್ಸಿನವರಿದ್ದಾಗ ನೆಹರು ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅದೇ ವರ್ಷ ಲಾಹೋರ್ ಅಧಿವೇಶನದಲ್ಲಿ ಅವರು ಐತಿಹಾಸಿಕ ಪೂರ್ಣ ಸ್ವರಾಜ್, ಸಂಪೂರ್ಣ ಸ್ವಾತಂತ್ರ್ಯ ನಿರ್ಣಯವನ್ನು ಅಂಗೀಕರಿಸಿದರು. 1930ರಲ್ಲಿ ಜನವರಿ 26 ಅನ್ನು ಸ್ವಾತಂತ್ರ್ಯ ದಿನ ಎಂದು ಆಚರಿಸಲು ಕರೆ ನೀಡಿದರು. ಇದು ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ದಿಕ್ಕನ್ನು ನೀಡಿತು. ಮುಂದಿನ ದಶಕಗಳಲ್ಲಿ ನೆಹರು ಅವರು ಪ್ರತಿಯೊಂದು ಪ್ರಮುಖ ಹೋರಾಟದ ಮುಂಚೂಣಿಯಲ್ಲಿ ನಿಂತರು. ಅವರು ಉಪ್ಪಿನ ಸತ್ಯಾಗ್ರಹ, ವೈಯಕ್ತಿಕ ಸತ್ಯಾಗ್ರಹ ಮತ್ತು 1942ರ ಭಾರತ ಬಿಟ್ಟು ತೊಲಗಿ, ಕ್ವಿಟ್ ಇಂಡಿಯಾ ಚಳುವಳಿಯ ಭಾಗವಾಗಿದ್ದರು. ತಮ್ಮ ರಾಜಕೀಯ ಜೀವನದಲ್ಲಿ ಅವರು 9 ಬಾರಿ ಜೈಲು ಪಾಲಾದರು ಮತ್ತು ಒಟ್ಟು 9 ವರ್ಷಗಳಿಗಿಂತ ಹೆಚ್ಚು ಕಾಲ ಸೆರೆಮನೆಯಲ್ಲಿ ಕಳೆದರು. ಜೈಲಿನ ಸಮಯವನ್ನು ನೆಹರು ಅವರು ವ್ಯರ್ಥ ಮಾಡಲಿಲ್ಲ. ಅಲ್ಲಿ ಅವರು ತಮ್ಮ ಪ್ರಸಿದ್ಧ ಕೃತಿಗಳಾದ ಡಿಸ್ಕವರಿ ಆಫ್ ಇಂಡಿಯಾ, ಭಾರತದ ಅನ್ವೇಷಣೆ, ಗ್ಲಿಂಪ್ಸೆಸ್ ಆಫ್ ವರ್ಲ್ಡ್ ಹಿಸ್ಟರಿ, ಜಾಗತಿಕ ಇತಿಹಾಸದ ಇಣುಕು ನೋಟ ಮತ್ತು ತಮ್ಮ ಆತ್ಮಚರಿತ್ರೆಯನ್ನು ಬರೆದರು. ಈ ಬರಹಗಳು ಅವರ ದೂರದೃಷ್ಟಿ, ವಿಚಾರವಾದ ಮತ್ತು ಇತಿಹಾಸದ ಮೇಲಿನ ಆಳವಾದ ಜ್ಞಾನವನ್ನು ಪ್ರದರ್ಶಿಸುತ್ತವೆ. ನೆಹರು ಅವರು ಕೇವಲ ಹೋರಾಟಗಾರರಾಗಿರಲಿಲ್ಲ, ಅವರು ಸಮಾಜವಾದ ಮತ್ತು ಪ್ರಜಾಪ್ರಭುತ್ವದ ಪ್ರತಿಪಾದಕರಾಗಿದ್ದರು. ಅವರಿಗೆ ಜಾತಿ, ಧರ್ಮ ಮತ್ತು ಮೂಢನಂಬಿಕೆಗಳ ವಿರುದ್ಧ ನಿಂತು ವೈಜ್ಞಾನಿಕ ಮನೋಭಾವವನ್ನು ಬೆಳೆಸುವುದು ಮುಖ್ಯವಾಗಿತ್ತು. ಅವರು ಭಾರತದ ವೈವಿಧ್ಯತೆಯಲ್ಲಿ ಏಕತೆಯನ್ನು ನಂಬಿದವರು. ದೀರ್ಘಕಾಲದ ಹೋರಾಟದ ನಂತರ ಆಗಸ್ಟ್ 15, 1947ರಂದು ಭಾರತ ಸ್ವಾತಂತ್ರ್ಯ ಪಡೆಯಿತು. ಆ ಐತಿಹಾಸಿಕ ಮಧ್ಯರಾತ್ರಿ ನೆಹರು ಅವರು ಕೆಂಪು ಕೋಟೆಯ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಿ ತಮ್ಮ ಸುಪ್ರಸಿದ್ಧ ಟ್ರಿಸ್ಟ್ ವಿತ್ ಡೆಸ್ಟಿನಿ ಭಾಷಣ ಮಾಡಿದರು. ಅವರು ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನಮಂತ್ರಿಗಳಾಗಿ ಅಧಿಕಾರ ಸ್ವೀಕರಿಸಿದರು. ಪ್ರಧಾನಿಯಾಗಿ ನೆಹರು ಅವರು ಮೊದಲ ಗುರಿ ಹರಿದು ಹಂಚಿ ಹೋಗಿದ್ದ ಭಾರತವನ್ನು ಒಂದುಗೂಡಿಸುವುದು ಮತ್ತು ದೇಶವನ್ನು ಆಧುನೀಕರಣಗೊಳಿಸುವುದು. ಅವರು ಮಿಶ್ರ ಆರ್ಥಿಕ ನೀತಿಯನ್ನು ಅಳವಡಿಸಿದರು. ಕೈಗಾರಿಕೆ ಮತ್ತು ಕೃಷಿ ಎರಡಕ್ಕೂ ಪ್ರಾಮುಖ್ಯತೆ ನೀಡಿದರು. ದೇಶದ ಅಭಿವೃದ್ಧಿಗಾಗಿ ಅವರು ಪಂಚವಾರ್ಷಿಕ ಯೋಜನೆಗಳ 5 ಇಯರ್ ಪ್ಲಾನ್ಸ್ ಪರಿಕಲ್ಪನೆಯನ್ನು ಜಾರಿಗೆ ತಂದರು. ನೆಹರು ಅವರು ಭಾರತೀಯ ಸಂವಿಧಾನ ರಚನೆಯಲ್ಲಿ ಮಹತ್ವದ ಪಾತ್ರ ವಹಿಸಿದರು. ಅವರು ಭಾರತವನ್ನು ಪ್ರಜಾಪ್ರಭುತ್ವ, ಜಾತ್ಯತೀತ ಮತ್ತು ಸಮಾಜವಾದಿ ಗಣರಾಜ್ಯವನ್ನಾಗಿ ರೂಪಿಸಲು ಶ್ರಮಿಸಿದರು. ಅವರು ಶಾಲೆಗಳು, ವಿಶ್ವವಿದ್ಯಾಲಯಗಳು, ಅಣುಶಕ್ತಿ ಕೇಂದ್ರಗಳು ಮತ್ತು ವೈಜ್ಞಾನಿಕ ಸಂಸ್ಥೆಗಳ ನಿರ್ಮಾಣಕ್ಕೆ ಒತ್ತು ನೀಡಿದರು. ಡ್ಯಾಂಗಳು ಆಧುನಿಕ ಭಾರತದ ದೇವಾಲಯಗಳು ಎಂಬ ಅವರ ಮಾತು ಪ್ರಸಿದ್ಧ. ವಿದೇಶಾಂಗ ನೀತಿಯಲ್ಲಿ ನೆಹರು ಅವರು ಅಲಿಪ್ತ ನೀತಿಯ ನಾನ್ ಅಲೈನ್ಡ್ ಮೂವ್ಮೆಂಟ್ ನಾಮ್ ಪ್ರವರ್ತಕರಾಗಿದ್ದರು. ಶೀತಲ ಸಮರದ ಸಂದರ್ಭದಲ್ಲಿ ಯಾವುದೇ ಬಣವನ್ನು ಸೇರದೆ ಸ್ವತಂತ್ರವಾಗಿ ನಿಂತು ಪ್ರಪಂಚದ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಧ್ವನಿಯಾದರು. ಇವರ ವಿದೇಶಾಂಗ ನೀತಿಯು ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಗೌರವ ತಂದಿತು. ನೆಹರು ಅವರ ನಾಯಕತ್ವದಲ್ಲಿ ಭಾರತ ಅನೇಕ ಸವಾಲುಗಳನ್ನು ಎದುರಿಸಿತು. 1962ರಲ್ಲಿ ನಡೆದ ಭಾರತ ಚೀನಾ ಯುದ್ಧವು ಅವರಿಗೆ ವೈಯಕ್ತಿಕವಾಗಿ ಮತ್ತು ರಾಜಕೀಯವಾಗಿ ದೊಡ್ಡ ಆಘಾತ ನೀಡಿತು. ಈ ಯುದ್ಧದಲ್ಲಿ ಭಾರತ ಸೋಲು ಕಂಡಿದ್ದು ನೆಹರು ಅವರ ಆರೋಗ್ಯದ ಮೇಲೆ ಭಾರಿ ಪರಿಣಾಮ ಬೀರಿತು. ಈ ಘಟನೆಯು ಅವರ ಆಡಳಿತದ ಮೇಲೆ ಒಂದು ಕಪ್ಪು ಚುಕ್ಕೆಯಾಗಿ ಉಳಿಯಿತು. ತಮ್ಮ ರಾಜಕೀಯ ಜೀವನದ ಎಲ್ಲ ಒತ್ತಡಗಳ ನಡುವೆಯೂ ನೆಹರು ಅವರಿಗೆ ಮಕ್ಕಳ ಮೇಲೆ ಅಪಾರ ಪ್ರೀತಿ ಇತ್ತು. ಅವರು ಮಕ್ಕಳ ನಡುವೆ ಇರಲು ಇಷ್ಟಪಡುತ್ತಿದ್ದರು ಮತ್ತು ಮಕ್ಕಳು ಅವರನ್ನು ಪ್ರೀತಿಯಿಂದ ಚಾಚಾ ನೆಹರು ಎಂದು ಕರೆಯುತ್ತಿದ್ದರು.
ಅವರ ಜನ್ಮದಿನವನ್ನು, ಅಂದರೆ ನವೆಂಬರ್ 14, ದೇಶಾದ್ಯಂತ ಮಕ್ಕಳ ದಿನಾಚರಣೆಯಾಗಿ ಆಚರಿಸಲಾಗುತ್ತದೆ. 1964ರಲ್ಲಿ ಅವರ ಆರೋಗ್ಯವು ಮತ್ತಷ್ಟು ಹದಗೆಟ್ಟಿತು. ತಮ್ಮ ಇಡೀ ಜೀವನವನ್ನು ದೇಶದ ಸೇವೆಗೆ ಅರ್ಪಿಸಿದ್ದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮೇ 27, 1964ರಂದು ನಿಧನರಾದರು. ಅವರ ಅಗಲಿಕೆ ಇಡೀ ದೇಶಕ್ಕೆ ತುಂಬಲಾರದ ನಷ್ಟವಾಗಿತ್ತು. ನೆಹರು ಅವರು ಭಾರತಕ್ಕೆ ನೀಡಿದ ಪರಂಪರೆ ಅಪಾರ. ಪ್ರಜಾಪ್ರಭುತ್ವ ಸಂಸ್ಥೆಗಳ ಬಲವರ್ಧನೆ, ವಿಜ್ಞಾನದ ಬೆಳವಣಿಗೆ ಮತ್ತು ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಒಂದು ಸ್ವತಂತ್ರ ಸ್ಥಾನಮಾನ ಇವುಗಳೆಲ್ಲ ನೆಹರು ಅವರ ಕೊಡುಗೆಗಳು. ಈ ಮಹಾನ್ ನಾಯಕನಿಗೆ ನಮ್ಮ ಗೌರವ ನಮನಗಳು. ಧನ್ಯವಾದಗಳು.